ಪಾಪ ಮದುಮಗಗ ಏನ್ ಮಾಡ್ಬೇಕಂತ ಅರ್ಥನ ಆಗ್ವಲ್ದು. ಪಾಪ ಇವನ್ ನೋಡಿದ್ರ ನನಗ ಪಾಪ ಅನಸ್ತತಿ. ಆದ್ರ ಏನ್ ಮಾಡೋದು, ವೈಶು ನಾನು ಒಬ್ರಿಗೊಬ್ರು ಇಷ್ಟಪಟ್ಟೇವಿ. ಯಾರಪ್ಪ ನೀನ, ಇಲ್ಲಾಕ್ ಬಂದಿ? ಸರಿ, ನನ್ನ ಕೈಯಾಗಿಂದ ನೀರಿನ ಗ್ಲಾಸ್ ತಗೊಂಡು ಹೋಗು. ಸರ್, ಈ ನೀರು ಯಾರಿಗ್ ತಂದಿದ್ರಿ? ಈ ನೀರು ನನ್ನ ಮದ್ವಿ ಆಗೋ ದುರ್ಗವ್ಗ ತಗೊಂಡು ಬಂದಿದ್ನಿ. ಆಕಿ ಆಗ್ಲೇ ಎದ್ದು ಹೋಗೇ ಬಿಟ್ಟಾಳ. ನನ್ನ ಮದುವೆ ಆಗೋ ಹುಡುಗಿ ಬಾಯಾರಿಕೆ ಆಗೈತಿ, ನೀರ್ ತಗೊಂಡು ಬಾ ಅಂತ ಹೇಳಿದ್ಲು. ತಗೊಂಡು ಬರೋದ್ರಾಗ ಎಲ್ಲದಳ ಏನ, ಹೋಗೇ ಬಿಟ್ಟಾಳ. ಸರಿ, ಈ ಗ್ಲಾಸ್ ತಗೊಂಡು ಹೋಗಿ ಒಳಗಿಡು. ಆಯ್ತು. ವೈಶುಗ ನೀರಡಿಕೆ ಆಗೈತೋ ಏನೋ, ಪಾಪ ಆಕಿ ಹೆದರ್ಕೊಂಡಾಳ ಅನಸ್ತತಿ. ಮೊದಲು ಹೋಗಿ ಆಕಿಗೆ ನೀರ್ ಕುಡಿಸ್ತೇನೆ. ನಿನ್ನ ಸಹಾಯಕ್ಕ ನಾ ಅದೇನಿ, ಏನು ಚಿಂತೆ ಮಾಡಬೇಡ ಅಂತ ಆಕಿಗೆ ಧೈರ್ಯ ಹೇಳ್ತೇನಿ. ವೈಶು, ನಾನು ನೀನು ಒಂದಾಗೋದನ್ನ ಯಾರ ಕೈಯಿಂದನೂ ತಪ್ಸಾಕ ಸಾಧ್ಯನೇ ಇಲ್ಲ. ಇವತ್ ರಾತ್ರಿ ಇಲ್ಲಿಂದ ಇಬ್ರು ಎಸ್ಕೇಪ್ ಆಗುನು.
ಕತ್ಲಾಗಕ್ ಬಂತ. ಆದಷ್ಟು ನಾನು ನನ್ನ ತಯಾರಿ ಒಳಗ ಇರ್ಬೇಕ. ಇಲ್ಲಿಂದ ಹೋಗ್ಬೇಕಂದ್ರ ಒಬ್ಬರ ಸಹಾಯ ನನಗ ಬೇಕ ಬೇಕ. ಯಾವ ಜನ್ಮದಾಗ ಪುಣ್ಯ ಮಾಡಿದ್ನ್ಯೋ ಏನೋ ನನಗಂತೂ ಗೊತ್ತಿಲ್ಲ. ಈ ಸುಂದ್ರ ಅನ್ನೋ ಪ್ರಾಣಿ ಎಲ್ಲಿಂದ ಬಂದೈತೋ ಏನೋ ನನಗಂತೂ ಗೊತ್ತಿಲ್ಲ. ಆಗ ಇವನ್ಲಿಂದ ನನಗೆಲ್ಲಾನು ಒಳ್ಳೇದಾಗ ಕುಂತೈತಿ. ನಾ ಇಲ್ಲಿಂದ ಹೋಗ್ಬೇಕಂದ್ರ ಅವನ ಸಹಾಯನ ಪಡಿಬೇಕ. ಆದ್ರ ಹೋಗೋ ಮುಂದ ಈ ಮನ್ಯಾಗ ಅವನ್ನ ಬಿಟ್ಟು ಹೋದ್ನಿ ಅಂದ್ರ ಅವನ ಪ್ರಾಣಕ್ಕ ಅಪಾಯ ಐತಿ. ಅವನ್ಲಿಂತ ನನಗ ಒಳ್ಳೇದಾಗೈತಿ. ಅವನ ಪ್ರಾಣ ಒಂದು ಉಳಿಸಿ ಅವನ ಋಣ ತೀರಿಸಿ ಈ ಮನೆಯಿಂದ ಶಾಶ್ವತವಾಗಿ ಇನ್ನ ನಾನು ಹೊಕ್ಕೇನಿ. ಇವತ್ತಾತ್ರಿ ನಾ ಇಷ್ಟಪಟ್ಟಿರೋ ಹುಡುಗನ್ ಜೊತೆ ನನ್ನ ಮದುವೆ. ನಿಜವಾಗ್ಲೂ ನನಗಂತೂ ನಂಬಕ ಆಗ್ವಲ್ದ. ಮನ್ಯಾಗ ಎಲ್ಲಾರು ಮದ್ವಿ ಕೆಲಸದೊಳಗ ತೊಡಗ್ಯಾರ. ನನ್ನ ಕಡೆ ಅಷ್ಟಾಗಿ ಯಾರು ಗಮನ ಕೊಟ್ಟಿಲ್ಲ. ಇದ ಸರಿಯಾದ ಸಮಯ. ನನ್ನ ಎಲ್ಲಾ ಬೇಕಾಗಿರುವಂತ ವಸ್ತುಗಳನ್ನ ಮೊದ್ಲ ಒಂದೆರಡು ಬ್ಯಾಗ್ನಾಗ ಹಾಕಿ ತಯಾರು ಮಾಡಿ ಇಡ್ತೇನೆ. ರಾತ್ರಿ ಇಲ್ಲಿಂದ ಟಾಟಾ ಬಾಯ್ ಬಾಯ್ ಹೇಳ್ತೇನೆ. ಅರೆ ಮರ್ತ ಬಿಟ್ಟಿದ್ದೆ, ಇನ್ನೊಂದ್ ಕೆಲಸ ಬಾಕಿ ಇತ್ತ. ರಮಯ್ಯ, ರಮಯ್ಯ.
ಬಂದಿರಿ ಅಮ್ಮವ್ರು. ಅಮ್ಮವ್ರು ಹೇಳ್ರಿ, ಏನ್ರ ಬೇಕಾಗಿತ್ರಿ?
ರಮಯ್ಯ, ನನಗೇನು ಬೇಡ. ಅದು ಇವತ್ ರಾತ್ರಿ ನೀನ ಗೇಟಿಗೆ ಚಾವಿ ಹಾಕ್ಬೇಡ, ಹಂಗ ಖುಲ್ಲಾನ ಬಿಡು.
ಅಮ್ಮವ್ರ, ಅದ್ ಹೆಂಗ್ ಸಾಧ್ಯ? ಗೇಟಿಗೆ ಚಾವಿ ಹಾಕ್ಲಿಕ್ಕ ಯಜಮಾನ್ರ ಕೈಯಾಗ ನನಗ್ ಉಳ್ಕಾಲ ಇಲ್ಲ.
Ramaiah, ನೀ ಏನು ವಿಚಾರ ಮಾಡ್ಬೇಡ, ಅಪ್ಪಗ ನಾನು ಹೇಳ್ತೀನಿ. ಯಾಕಂದ್ರ ಆ ಊರಿಂದ ನನ್ನ ಫ್ರೆಂಡ್ಸ್ ಬಹಳ ಜನ ಬರಕ್ ಕುಂತಾರ, ಅವರು ಎಷ್ಟು ಹೊತ್ತಿಗೆ ಬರ್ತಾರ ಅನ್ನೋದು ಗೊತ್ತಿಲ್ಲ. ನೀನ್ ಒಂದ್ ವೇಳೆ ಮಲ್ಕೊಂಡಿದ್ರು ಪಾಪ ಗೇಟ್ ಕುಲ್ಲ ಇತ್ತಂದ್ರ ತಗದು ಒಳಗ್ ಬರ್ತಾರ ಅಂತ ಅಷ್ಟ ವಿಚಾರ. ರಮಣ, ಬೆಳಗ್ ಹರದ್ರ ನನ್ನ ಮದುವೆ, ಬೆಳತನಕನು ಎಷ್ಟು ನೆಂಟರು ಬರ್ತಾರೋ ಎಷ್ಟು ಮಂದಿ ಬರ್ತಾರೋ ಅಂತ ಲೆಕ್ಕಿಲ್ಲ. ನೀನೇ ಪದೇ ಪದೇ ಬೀಗ ತೆಗೆದು ತೆಗೆದು ಸುಸ್ತಾಕಿ ಅಂತ ಹೇಳಿದೆ. ಸರಿ, ನಿನಗೆ ಹೆಂಗ್ ತಿಳಿತೈತೋ ಹಂಗ ಮಾಡ.
ಆಯ್ತು ರೀ ಅಮ್ಮವ್ರೆ, ನೀವು ಹೇಳ್ದಂಗ ಇವತ್ತು ಗೇಟಿಗೆ ಚಾವಿ ಹಾಕೋದಿಲ್ಲ.
ಹ್ಮ್ ಸರಿ. ಹ್ಮ್ ಗೇಟ್ ಕುಲ್ಲ ಇಟ್ಟು ಮಕ್ಕೋತಾನ. ನಾನು ಇವತ್ತು ಇಲ್ಲಿಂದ ಹೋಗಾಕ ಬಹಳ ಸುಲಭನ ಆಕ್ಕೇತಿ. ವೀಕ್ಷಕರ, ನಮ್ಮ Halli Kiddi ಚಾನೆಲ್ ಅನ್ನ ಬೆಳೆಸೋದಕ್ಕೆ ತಮ್ಮೆಲ್ಲರ ಬೆಂಬಲ ಅತಿ ಮುಖ್ಯ. ನಾನು ನಿಮ್ಮ ಲಕ್ಷ್ಮಕ್ಕ. ಹಿಂಗ ತಪ್ಪದ ವಿಡಿಯೋ ಹಾಕ್ತಾ ಹೋಗ್ಬೇಕಂದ್ರ ದಯಮಾಡಿ ಎಲ್ಲರೂ ಕೂಡ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಪ್ರತಿ ಒಂದು ವಿಡಿಯೋಕ್ಕೂ ಕೂಡ ಹೈಪ್ ಮಾಡ್ರಿ. ನೀವು ಹೈಪ್ ಮಾಡಿದ್ರೆ ಮಾತ್ರ ನಮ್ಮ ವಿಡಿಯೋಗಳು ಸಾಕಷ್ಟು ಜನರಿಗೆ ಮುಟ್ತಾವು. ಅಬ್ಬ, ಎಲ್ಲಾರು ಮನ್ಯಾಗ ಮಲ್ಕೊಂಡಾರ, ನನಗೂ ಬ್ಯಾಗು ತಯಾರದಾವು. ಈ ಸುಂದರ ಅನ್ನೋ ಪ್ರಾಣಿ ಎಲ್ಲೂ ಕಾಣವಲ್ಲ.
ವೈಶು, ನಿನ್ನ ಎಲ್ಲಿ ಅಂತ ಹುಡುಕುದು?
ಸದ್ಯ ಕತ್ಲಾಗಿದ್ರಿಂದ ನನ್ನ ಮುಖ ಇವಂಗ ಕಾಣ್ಲಿಲ್ಲ. ಯಾಕಂದ್ರ ಯಾವ್ದ ವೈಷ್ಣವಿ ಅಂತ ತಿಳ್ಕೊಂಡನ ನನ್ನ. ನನ್ನ ಮುಖ ಇವಂಗ ಏನ್ರ ಕಾಣಿಸ್ತಂದ್ರ ಇವ ಇಲ್ಲಿಂದ ಓಡಿ ಹೋಗ್ತಾನ. ಆಮೇಲೆ ನನಗ್ ಸಹಾಯ ಮಾಡೋರು ಯಾರು ಇಲ್ದಂಗ ಆಕೇತಿ.
ವೈಶು,
ಹ್ಮ್ ಹೆಂಗಾರ ಮ್ಯಾನೇಜ್ ಮಾಡಿ ನನ್ನ ಮುಖ ಇವಂಗ ತೋರಿಸ್ದಂಗಿರೋದು ಭಾರಿ ಒಳ್ಳೇದ. ಇನ್ನೊಂದು ತಾಸ್ನ್ಯಾಗ ಅಷ್ಟಕ್ಕೂ ಈ ಮನಿ ಬಿಟ್ಟು ನಾನು ಹೋಗಿರ್ತೀನಿ. ಹೋಗೋ ಮುಂದೆ ಇವಂಗ ನನ್ನ ಮುಖ ತೋರಿಸಿ, ನೀ ಹುಡುಕ್ತಾ ಇರೋ ವೈಶು ಪೈಶು ನಾ ಅಲ್ಲ, ನಾನು ಬ್ಯಾರೆ ಹುಡುಗಿ, ನಾ ಇಷ್ಟಪಟ್ಟವ್ರ ಜೊತೆ ಮದ್ವೆ ಮಾಡ್ಕೊಳಕ್ ಹೊಂಟೇನಿ, ಇನ್ ಮುಂದೆ ನಿನ್ನ ದಾರಿ ನಿನಗ, ನನ್ನ ದಾರಿ ನನಗ ಅಂತ ಹೇಳಿ ಹೋಗಿಬಿಡ್ತೇನೆ.
ವೈಶು, ಯಾಕ ನನ್ನ ಮ್ಯಾಗ ಸಿಟ್ಟನ? ಎಷ್ಟು ದಿನ ಆತ ನಿನ್ನ ಮುಖಾನ ತೋರಿಸುವಲ್ಲಿ, ಯಾಕ
ಆ, ಆ, ಏನಿಲ್ಲ ಹಂಗ.
ಹಂಗ ಅಂದ್ರೆ ಏನ ವೈಶು? ನನ್ಗ್ಯಾಕೋ ನೀ ಮಾಡ್ತಾ ಇರೋದು ಒಂಚೂರು ಹಿಡಿಸ್ತಾನ ಇಲ್ಲ. ನಾನು ಅಲ್ಲಿಂದ ನಿನಗೋಸ್ಕರ ನನ್ನ ಪ್ರಾಣನ ಒತ್ತೆ ಇಟ್ಟು ನೀನ್ ಹೆಂಗಾರ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು ಅಂತ ಬಂದೇನಿ. ನೀ ನೋಡಿದ್ರ ನನ್ನ ನೋಡಿದ್ರು ನೋಡ್ದಂಗನ ಇರ್ತಿದಿ.
ಆ, ಆ, ಸುಂದರ ಅವ್ರ, ಅದು ಹಂಗಲ್ರಿ. ಮನ್ಯಾಗ ನಮ್ಮಿಬ್ಬರ ಮ್ಯಾಗ ಯಾರಿಗಿ ಅನುಮಾನ ಬರಬಾರ್ದು ಅಂತ ಹಿಂಗ್ ಮಾಡಿದೆ ಅಷ್ಟ, ಇನ್ನೇನು ಇಲ್ಲ. ನನ್ ಬಗ್ಗೆ ತಪ್ಪು ತಿಳ್ಕೊಬೇಡ್ರಿ. ಅಂದಂಗ ಸುಂದರ ಅವ್ರ, ಇನ್ನೊಂದು ಅರ್ಧ ತಾಸಿಗೆ ನಾನು ಮ್ಯಾಲ್ ನಿಂತ ಎರಡು ಬ್ಯಾಗ್ ಒಗಿತೀನಿ. ನೀವು ಕೆಳಗ್ ನಿಂತ ಒಂಚೂರು ಸಪ್ಪಳ ಆಗ್ಲಾರ್ದಂಗ ಅವನ್ನ ತಗೊಂಡು ಹೋಗಿ ಗೇಟಿಂದ ಹೊರಗಿಟ್ಟು ಬರ್ಬೇಕ.
Vaishnavi, ಇದೆಲ್ಲ ನಮ್ಗೆ ಬೇಕಾ? ನೀವೊಂದು ಬ್ಯಾಗ್ ಹಿಡ್ಕೋರಿ, ನಾವೊಂದು ಹಿಡ್ಕೋತೀನಿ. ಮತ್ತ್ಯಾಕೆ ಹೋಗಿ ಬ್ಯಾಗ್ ಅಷ್ಟೇ ಹೊರಗಿಟ್ಟು ನಾವು ಒಳಗೆ ಬರುದು?
ಸುಂದರ್ ಅವ್ರೆ, ಹೇಳಿದ ಕೆಲಸ ಮಾಡೋದು ಕಲೀರಿ. ನನಗ ಇದ್ ಹಿಂಗ ಅದ್ ಹಂಗ ಅಂತ ಏನು ಹೇಳಾಕ ಬರ್ಬೇಡ್ರಿ.
ಹಾಂ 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 ಸರಿ ಸರಿ, ನೀ ಹೇಳ್ದಂಗ ಆಗಲಿ.
ಸರಿ, ನೀವಿನ್ನಿಲ್ಲೇ ಬಾಳ ಹೊತ್ತು ಮಟ ನಿಲ್ಬೇಡ್ರಿ, ಒಳಗ್ ಹೋಗ್ರಿ.
ಹ್ಞೂ ಅಂದಂಗ ವೈಷ್ಣವಿ, ನೀವೇನ ನಿಮ್ಮ ಮದುವೆ ಆಗೋ ಹುಡುಗಗ ನೀರು ಕೊಡು ತಂದ ಅಂತ ಕೇಳಿದ್ರಿ ಅಂದ್ರೆ ತಗೋರಿ, ನೀರಿನ ಗ್ಲಾಸ್ ಕೊಟ್ಟು ಕಷಾರ ಕುಡೀರಿ.
ಆ, ನಾನೆಲ್ಲ ಕುಡಿತೀನಿ, ನೀವು ಹೋಗಿರಿ.
ಸರಿ.
ಹ್ಮ್ ನಾನು ಈ ಮನೆ ಬಿಡೋ ಸಮಯ ಬಂತ.
ವೈಷ್ಣವಿ ರೆಡಿಯಾಗೇ ನಿಂತಾಳ. ಇಲ್ಲೇ ನಿಂತು ಬ್ಯಾಗ್ ತಗೊಂಡೆ ಅಂದ್ರೆ ಇಲ್ಲಿಂದ ಆರಾಮಾಗಿ ನಾವು ಹೋಗ್ಬೋದು. ವೈಶು, ಬ್ಯಾಗ್ ಕೆಳಗೆ ಕೊಡು.
ಹಾ ಹಾ ಸರಿ. ಸುಂದರ್ ಅವ್ರೆ, ಈ ಬ್ಯಾಗ್ ಕ್ಯಾಚ್ ಹಿಡೀರಿ.
ವೈಷ್ಣವಿ ಅವ್ರ ಒಗಿರಿ, ನಾ ಎಲ್ಲ ಕ್ಯಾಚ್ ಹಿಡಿತೇನಿ.
ಹಾ ಸರಿ.
ವೈಷ್ಣವಿ ಡನ್, ಇನ್ನೊಂದು ಬ್ಯಾಗ್ ಒಗಿರಿ.
ಹಾ ಸುಂದರ್ ಅವ್ರೆ, ಇದೊಂದು ಬ್ಯಾಗ್ ಹಿಡ್ಕೋರಿ.
ಅಲ್ಲ, ಈ ವೈಷ್ಣವಿ ನೋಡಿದ್ರ ಒಂದು ನಲವತ್ತು ಕೆ ಜಿ ಇಲ್ಲ, ಈಕಿ ಬ್ಯಾಗ್ ನೋಡಿದ್ರ ಒಂದೊಂದು ಬ್ಯಾಗ್ ಎರಡು ಎರಡು ಕ್ವಿಂಟಲ್ ಅದಾವ. ಒಗಿರಿ ವೈಷ್ಣವಿ.
ಹಾ.
ವೈಷ್ಣವಿ ನೋಡ್ಕೊಂಡು ಒಗಿಬೇಕಿಲ್ಲ, ತಲೆ ಮೇಲೆ ಬಂದು ರಪ್ ಅಂತ ಕುಂತತಲ್ಲ. ಓತ ಯಪ್ಪ ಓತ, ನನ್ನ ತಲೆ ಒಡದ್ಲ. ಯವ್ವ ಯವ್ವ.
ಅಯ್ಯಯ್ಯೋ, ಒಂಚೂರು ನೋಡಿ ಒಗಿಬೇಕಾಗಿತ್ತ. ಅವಸರದಾಗ ಸುಂದರನ ತಲೆ ಮ್ಯಾಗ ಒಗದ್ನಿ. ಏನಾತ ಏನ ಅವಂಗ? ಸುಂದರ್ ಅವ್ರ, ಎಲ್ಲ ಸರಿಯಾಗಿ ಆಗಾಕತ್ತಿತ್ತ.
ಹ್ಮ್
ಈ ಸುಂದರನ್ಲಿಂತ ಎಲ್ಲ ಎಡವಟ್ಟಾತ. ನನ್ನ ಹತ್ರ ಟೈಮ್ ಇಲ್ಲ. ಮನ್ಯಾಗ ಯಾರಾದ್ರೂ ಎದ್ದ ನನ್ನ ನೋಡೋಕ್ಕಿಂತ ಮುಂಚೆ ಮೊದ್ಲು ನಾ ಇಲ್ಲಿಂದ ಜಾಗ ಖಾಲಿ ಮಾಡ್ತೇನೆ.
ಬಾಯಾರಿಕೆ ಆಗೈತಿ, ನೀರು ನೀರು ಕೊಡಿ, ನೀರು
ಥಾ, ಕೆಟ್ಟ ದರಿದ್ರ ಸೊಳೆ ಮಗ. ಅಲ್ಲ, ನಾನು ಮನೆ ಬಿಟ್ಟು ಓಡ್ ಹೊಂಟೇನಿ, ಅದ್ರಾಗ ಇವಂಗ ನೀರ್ ತಂದು ಕೊಡ್ಬೇಕಂತ. ಎಲ್ಲಿಂದ ತಂದು ಕೊಡ್ಲಿ ನೀರು? ಸಂಜೆ ಮುಂದ ನಾನು ಕೊಡಾಕ್ ತಂದಿದ್ದ ನೀರು ಇಲ್ಲೇ ಐತಿ ಗ್ಲಾಸ್ನಾಗ, ಇದ ನೀರ ಕುಡಿಸ್ತೇನಿ.
ನೀರು ನೀರು.
ಯಪ್ಪ, ಬಾಯಿ ಬಡ್ಕೋಬೇಡ, ತಗೋ ತಂದಾನಿ ನೀರ್ ಕುಡಿ.
ವೈಷ್ಣವಿ, ನನಗ ಈ ಉಷ್ಟು ನೀರು ಕುಡಿಸ, ಭಾರಿ ರುಚಿ ಅದಾವ.
ಸುಂದರ್, ನೀರ್ ಕುಡ್ದು ಬೇಗ ಬರ್ರಿ. ಸುಂದರ್, ರೀ ಸುಂದರ್ ಅವ್ರ, ನೀರ್ ಕುಡ್ದಿಂದ ಇವಂಗ ಏನಾಗೈತೆ ಏನ? ಹಿಂಗ್ಯಾಕ ಸತ್ಯಣ ಬಿದ್ದಂಗ ಬಿದ್ದಾನ? ರೀ ಸುಂದರ್, ಬೇಗ ಬನ್ರಿ, ನನ್ನ ಹತ್ರ ಟೈಮ್ ಇಲ್ಲ. ಇವನು ಬಚಾವ್ ಮಾಡಕ್ ನಿಂತೆ ಅಂದ್ರ ನನ್ನ ಜೀವನ ಹದಗೆಟ್ಟ ಹೊಕ್ಕೇತಿ. ಹ್ಮ್ ಇನ್ನ ನನ್ ದಾರಿ ನಾನ್ ನೋಡ್ಕೋತೇನಿ. ಅಷ್ಟಕ್ಕೂ ಇವನೇನ ನನಗ್ ಸಹಾಯ ಮಾಡಕ ನಮ್ಮ ಮನೆಗ್ ಬಾರಪ್ಪ ಅಂತ ಹೇಳಿ ನಾನೇನ್ ಕರ್ದಿದ್ದಿಲ್ಲಲ್ಲ. ಇವನ್ ಹಣೆ ಬರಹ ಅವನ ಅನುಭವಿಸ್ತಾನ. ಇದ್ರೊಳಗ ನಾನು ಏನು ಮಾಡಕ್ಕಾಗಲ್ಲ. ವೀಕ್ಷಕರ, ನೀರ್ ಕುಡಿದ್ ಕೂಡ್ಲೇನ ಈ ಸುಂದ್ರಿಗ ಏನಾತ ಅನ್ನೋದು ತಮಗ್ ಯಾರಿಗಾದ್ರೂ ಗೊತ್ತಿದ್ರ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಸ್ನೇಹಿತರೆ, ನಮ್ಮ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ನಿಮಗೆ ಇಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi comedy cartoon channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋ ನೋಡಿಂದ ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.